ನಮಸ್ತೆ, ನಮಸ್ಕಾರ. ಇವತ್ತು ನಮ್ಮ ಜೊತೆಲಿ ಅನಂತ್ ಹೆಗ್ಡೆರು ಮತ್ತು ಮಂಗಲ ಹೆಗ್ಡೆರಿದ್ದಾರೆ.
ನಮಸ್ಕಾರ.
ಹುಲೆಮಳಿಗೆಯಿಂದ ಹತ್ತಿರದ ಶಿರಸಿ ಸಮೀಪದ ಒಂದು ಹಳ್ಳಿಯಿಂದ ಬಂದವರು. ಸೊ ಇಷ್ಟು ದಿನಗಳ ಕಾಲ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಮ್ಮ ಜೊತೆ ಇದ್ದು ಹೋಗ್ತಾ ಇದ್ದೀರಾ, ಹೇಗೆ ಅನ್ನಿಸ್ತು ಸಸ್ಯ ಸಂಜೀವಿನಿ ಬಗ್ಗೆ ನಿಮಗೆ?
ಸಸ್ಯ ಸಂಜೀವಿನಿ ಬಗ್ಗೆ ನಮಗೆ ಹೇಳಲಿಕ್ಕೆ ಅಂದರೆ ಬರಲಿಕ್ಕೂ ಸಾಧ್ಯ ಶಬ್ದ ಸಾಲ, ಮಾ ಬಾಯಲ್ಲಿ ಹೇಳಲಿಕ್ಕೂ ಸಾಧ್ಯ ಸಾಲ. ಈ ಪುಣ್ಯ ಭೂಮಿಯಲ್ಲಿ ದೇವರಾತ್ರಿ ನಾವು ಇದಾಗಿದ್ರಲ್ಲ, ನಾವು ಇಷ್ಟು ಇದ್ದು ಅವಕಾಶ ಇಟ್ಟುಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾ ಇರಲಿ, ಹೋಗಲಿಕ್ಕೆ ಮನಸ್ಸು ಬರ್ತಾ ಇಲ್ಲ ಅಂತ ಇದೇ ಥರ ನಿಮ್ಮ ಸೇವೆ ನಿರಂತರ ಸಹ ಇರಲಿ ಹೇಳ್ಕೊಂಡು ನಾವು ಕೇಳ್ಕೊಳ್ತಾ ಇದ್ದೇವೆ.
ಖಂಡಿತ. ಇಲ್ಲಿ ಸಿಬ್ಬಂದಿಗಳು, ಚಿಕಿತ್ಸೆಗಳೆಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು?
ಅದನ್ನೇ ಬರೆದಿದ್ದೇನೆ. ಇವರೆಲ್ಲ ಹೆಚ್ಚು ಪಕ್ಷ ಯಾವುದೋ ಜನದ ಋಣ ಇಟ್ಕೊಂಡು ಇದ್ದವರು ಬಿಟ್ಟರೆ ಇಲ್ಲಿ ಯಾರೂ ಕೆಲಸಗಾರರು ಅನ್ನಿಸ್ಲೇ ಇಲ್ಲ ನಮಗೆ ಹೇಳಿ. ಪ್ರತಿಯೊಬ್ಬರು ಅಷ್ಟೇ, ಟ್ರೀಟ್ಮೆಂಟ್ ಕೊಡೋರು ಇರಲಿ, ಊಟ ಹಾಕೋರು ಇರಲಿ, ಇಲ್ಲಿ ಬಂದು ಯಾವುದೇ ವಿಚಾರದಲ್ಲೂ ಅಷ್ಟೇ ಏನೂ ಮಾತಾಡೋ ಹಾಗೆ ಇಲ್ಲ.
ತುಂಬ ಸಂತೋಷ.
ಹ್ಞೂ
ಹಾಗೆ ಇಲ್ಲಿ ನಮ್ಮ ಗೋಶಾಲೆ, ಭಜನೆ ಇದರಲ್ಲೆಲ್ಲ ನೀವು ಎಷ್ಟು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ರಿ.
ಪ್ರತಿದಿನ ಏನು ನಿಮ್ಮ ಟೈಮ್ ಟೇಬಲ್ ಇದೆಯಲ್ಲ ಅದ್ರ ಪ್ರಕಾರನೇ ಗೋಶಾಲೆ ಮಧ್ಯಾಹ್ನ ಒಂದು ಗಂಟೆಗೆ, ಸಾಯಂಕಾಲ ಏಳುವರೆಯಿಂದ ಭಜನೆ, ಶರ್ಮಾಜಿಯವ್ರ ಜೊತೆಗೆ ಭಜನೆ ಮಾಡಿದ್ದು ಅಂದರೆ ಆ ನೆನಪೆಲ್ಲ ಹೋಗಲಿಕ್ಕೆ ಸಾಧ್ಯ ಇಲ್ಲ ಹೇಳಿ.
ಹ್ಮ್.
ಹ್ಞೂ ಹ್ಞೂ
ತುಂಬ ಸಂತೋಷ. ಮಂಗಲ ಅವರೇ, ಹೇಗೆ ಅನ್ನಿಸ್ತು?
ನಾನು ಅಷ್ಟೇ, ನಾನು ಅಂದರೆ ಎಲ್ಲೋ ಆಡಿ ಓಡಿ ಎಲ್ಲ ಮಾಡೋದಕ್ಕಿಂತನೂ ಒಂದು ಅಗದಿ ಸೀರಿಯಸ್ಸಾಗಿ ಒಂದು ಜಾಗದಲ್ಲಿ ಬಂದು ಕ್ರ ಇದನ್ನು ಟ್ರೀಟ್ಮೆಂಟನ್ನು ತಗೊಂಡು ನನಗೇನೋ ಕಡಿಮೆ ಆಗ್ತದೆ ಇದು ಹೇಳಿ ಅನ್ನಿಸ್ತಾ ಇದೆ. ಅದು ದೊಡ್ಡ ಪುಣ್ಯದ ಕೆಲಸ.
ನಿಜ, ತುಂಬ ಕ ಸಂತೋಷ. ನಾವು
ಸಾಮಾನ್ಯ ಹನ್ನೆರಡು ವರ್ಷದಿಂದ ನಾನು ಅದು ಇದು ಅಂತ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇನೆ, ಆದರೆ ನನಗೆ ಈ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ.
ಹ್ಮ್ ಹಾ
ಇದು ಮಾಡಿದಾಗ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಹಾ ಅಂದ್ರೆ ಒಂದು ನಂಬಿಕೆ, ನಂಗೇನೋ ಆಗತ್ತೆ, ಹುಷಾರಾಗೇ ಆಗತ್ತೆ ಅನ್ನೋ ನಂಬಿಕೆ.
ಹಾಂ ಹೌದು ಹೌದು ಹೌದು, ಇದರಿಂದ ಹಾಗೇ ಆಗುತ್ತೆ ಅಂತ.
ತುಂಬ ಸಂತೋಷ. ನಾವು ನಿಮ್ಮ ಸುಮಧುರವಾದ ಭಜನೆಯನ್ನು ಮಿಸ್ ಮಾಡ್ಕೊಳ್ತೇವೆ.
ಅದು ಹೆಚ್ಚಾಯ್ತದು.
ಮತ್ತೆ ಮತ್ತೆ ಬರ್ತಾ ಇರಿ. ತುಂಬ ಖುಷಿಯಿಂದ ಇವತ್ತು ನಿಮ್ಮನ್ನು ಬೀಳ್ಕೊಡ್ತಾ ಇದ್ದೇವೆ ಕುಟುಂಬದ ಒಂದು ಸದಸ್ಯರಾಗಿ. ಇನ್ನು ಮುಂದೆ ಅದೇ ಈಗ ಏನು ಹೇಳೋದು, ಸಸ್ಯ ಸಂಜೀವಿನಿಯಿಂದ ಇವತ್ತು ಮನೆ ನೆಂಟರನ್ನ ಕಳಿಸ್ಕೊಟ್ಟ ಒಂದು ಅನುಭವನೇ ಆಗ್ತಾ ಇರ್ಬೋದು. ಹಾಗೆ ಇವರು ಕೂಡ ಪ್ರಗತಿಪರ ಕೃಷಿಕರೂ ಹೌದು. ಎಷ್ಟೊಂದು ಸಾವಯವವಾದಂಥ ಅಂಶಗಳನ್ನು ಅವರು ಅವರ ತೋಟದಲ್ಲಿ ಬೆಳೀತಿದ್ದಾರೆ.
ಹ್ಞೂ
ಹೀಗೆ ನಾವೆಲ್ಲರೂ ಮತ್ತೆ ಪುನಃ ಕೃಷಿ, ಗೋಸೇವೆ, ಗೋ ಸಾಕಾಣಿಕೆಗೆ ಮತ್ತೆ ಪುನಃ ಮರಳಬೇಕು. ಪ್ರಕೃತಿ ಮಾತೇನೂ ಕಾಪಾಡಿಕೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕಂತ ಹೇಳ್ತಾ ತುಂಬ ತುಂಬ ಧನ್ಯವಾದ ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ.
ಕಾಪಾಡಬೇಕು. ಧನ್ಯವಾದಗಳು. ಹ್ಞೂ ಧನ್ಯವಾದ.
ತುಂಬ ಧನ್ಯವಾದಗಳು.